ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಭಾನುವಾರದ ಮಾರ್ನಿಂಗ್ ವ್ಲಾಗ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮಾವಿನಕಾಯಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮತ್ತೆಲ್ಲ ಸೊಪ್ಪನ್ನು ಸೇರಿಸಿ ಚಿತ್ರಾನ್ನಕ್ಕೆ ಸೈಡ್ಸ್ಗೆ ಏನಾದ್ರು ನೆಂಚ್ಕೊಳಕ್ ಬೇಕಲ್ಲ, ಸೊಪ್ಪಿನ ಬೋಂಡ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಬೇಕಲ್ಲ ಸಲಾಡ್ ಏನಾದರೂ ಅಂತ ಹೇಳಿ ಹೆಸರುಬೇಳೆ ಕೋಸಂಬರಿನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಾವುದೇ ಮನೇಲಿ ಪೂಜೆ ಮಾಡ್ತಿಲ್ಲ, ಸ್ವಲ್ಪ ಕ್ಲೀನಿಂಗ್ ಕೆಲಸಗಳು ಶುರು ಮಾಡ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ ನಮ್ಮ ಅಡುಗೆ ಮನೆ ಎಷ್ಟೊಂದು ಅಸ್ತವ್ಯಸ್ತವಾಗಿದೆ ಅಂತ ಹೇಳಿ. ಸ್ವಲ್ಪ ದಿನ ವೇಟು, ನನಗೆ ಸಮಯ ಕೊಡಿ. ಇನ್ನು ಒಂದರಿಂದ ಎರಡು ತಿಂಗಳು ಫುಲ್ ಅಡುಗೆ ಮನೆ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೆ ಏನೂ ಕೈ ಹಾಕಕ್ಕೆ ಹೋಗಲ್ಲ, ಹಾಗೆ ಇಟ್ಕೊಳ್ಳಿ, ಹೇಗಿದೆಯೋ ಹಾಗೆ ಇಟ್ಕೊಳ್ಳಿ. ಬಾಕ್ಸ್ಗಳು ಏನೂ ಕೂಡ ನಾನು ಹಾಕಿಲ್ಲ. ನಾನು ಸ್ವಲ್ಪ ಪರ್ಸ್ನಲ್ ಒಂದು ನನ್ನ ಪರ್ಸ್ನಲ್ ಕೆಲಸದ ಮೇಲೆ ಹೊರಗಡೆ ಓಡಾಡ್ತಾ ಇರೋದ್ರಿಂದ ಅಡುಗೆ ಮನೆ ಯಾವ ಕೆಲಸಕ್ಕೂ ನಾನು ಬಾಕ್ಸ್ಗಳನ್ನ ಸಾಮಾನು ತುಂಬೋದಾಗಲಿ ಯಾವುದಕ್ಕೂ ಕೈ ಹಾಕೋಕ್ಕಾಗಿಲ್ಲ. ನನಗೆ ಇನ್ನು ಒಂದರಿಂದ ಎರಡು ತಿಂಗಳು ನೀವು ಸಮಯ ಕೊಡಿ, ನಂತರ ನಾನು ಅಡುಗೆ ಮನೇನ ಒಂದು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇರೋದು ಬಾಡಿಗೆ ಮನೆ, ಏನು ಚೇಂಜ್ ಮಾಡಿಬಿಡ್ತೀನಪ್ಪ ಅಂತ ಅಂದ್ಕೋಬೇಡಿ, ಸ್ವಲ್ಪ ಸೆಟಪ್ ಚೇಂಜ್ ಮಾಡ್ಕೊಳ್ತೀನಿ ಅಷ್ಟೇ. ತೋರಿಸ್ತೀನಿ ಮುಂದೆ ಹೋಗ್ತಾ ನಿಮಗೆ. ಸ್ವಲ್ಪ ಸಮಯ ಬೇಕು ನನಗೆ, ಈಗ ಇದ್ದಂಗೆ ಇರಲಿ ಅಂತ ಹೇಳಿ ನ್ಯಾಚುರಲಾಗಿ ಹೇಗಿದೆಯೋ ಹಾಗೆ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಜೊತೆಗೆ ನನ್ನ ಹೊರಗಡೆ ಕೆಲಸದ ನಿಮಿತ್ತ ಒಂದು ಸ್ವಲ್ಪ ಮನೆಯಲ್ಲಿ ಕಡಿಮೆ ಇರೋದ್ರಿಂದ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕಾಗ್ತಿಲ್ಲ. ಏಕೆಂದರೆ ಸ್ವಲ್ಪ ಆದಷ್ಟು ಇರೋಂಗೆ ಇದ್ದಂಗೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಸೊಪ್ಪುಗಳು ಎಲ್ಲ ಕೂಡ ತೊಗೊಂಡಿದ್ದೀನಿ. ಪಾಲಕ್ಕು, ಸಬ್ಬಕ್ಕಿ ಮತ್ತು ಉಪ್ಸಾರು ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಸೊಪ್ಪಿನ ಬೋಂಡ ಮಾಡೋಣ ಅಂತ ಹೇಳಿ ಒಂದೆರಡು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೆ. ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ನಿನ್ನೆ ಮಗ ಯಾರ್ದೋ ಫ್ರೆಂಡು ತೋಟಕ್ಕೇನೋ ಹೋಗಿದ್ದಾನೆ, ರೆಸಾರ್ಟ್ ಎಲ್ಲೋ ಅಂದ್ಕೊಳ್ತೀನಿ, ಒಂದೇ ಒಂದು ಮಾವಿನಕಾಯಿ ತಗೊಬಂದಿದ್ದಾನೆ. ತಂದ ತಕ್ಷಣ ಹೇಳ್ದ, ಬೆಳಗ್ಗೆಗೆ ತಿಂಡಿ ಮಮ್ಮಿ ಮಾವಿನಕಾಯಿ ಚಿತ್ರಾನ್ನ ಮಾಡು ಅಂತ ಹೇಳ್ದ. ಅದಕ್ಕೋಸ್ಕರ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಕೇಳಿದ್ನಲ್ಲ ಮಗ ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯುಗಾದಿ ಮುಂಚಿತವಾಗಲೇ ಮಾವಿನಕಾಯಿ ಚಿತ್ರಾನ್ನ. ಯುಗಾದಿ ಅಂದ್ರೇ ಮನೆಗಳಲ್ಲಿ ಸ್ಪೆಷಲ್ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಅಲ್ವಾ? ಆದರೆ ಮೊದಲೇ ಮಾಡಿಬಿಡ್ತಾ ಇದ್ದೀನಿ ನೋಡಿ. ಮಾವಿನಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಮತ್ತು ಸ್ವಲ್ಪ ಕೊಬ್ಬರಿನ ತುರಿದು ಇಟ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ತುರಿದು ಇಟ್ಕೊಂಡೆ ಹಾಗೂ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಒಗ್ಗರಣೆ ಹಾಕ್ಕೋಬಹುದು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ನಾನು ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಅನ್ನ ರೆಡಿ ಆಗಿದೆ. ಅನ್ನ ನೋಡಿ, ಮಾವಿನಕಾಯಿ ತುರಿ ಮತ್ತು ಕೊಬ್ಬರಿ ತುರಿ ಇಷ್ಟನ್ನು ಇಟ್ಕೊಂಡಿದ್ದೀನಿ.
ಇಟ್ಕೊಂಡು ಇವಾಗ ಮತ್ತು ಬೋಂಡಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೌತೆಕಾಯಿನೂ ಕೂಡ ಕೋಸಂಬರಿಗೂ ಮತ್ತು ಮೊಸರಿಗೂ ಕೂಡ ಒಂದು ಸ್ವಲ್ಪ ಮೊಸರನ್ನಕ್ಕೂ ಕೂಡ ಬೇಕಲ್ಲ. ಅಯ್ಯಪ್ಪ ಎಷ್ಟು ಬಿಸಿಲಿದೆ ಅಂದರೆ ಒಗ್ಗರಣೆ ಚಿತ್ರಾನ್ನ ಎಲ್ಲ ನಾವು ತಿಂತೀವಿ, ಒಂದು ಸ್ವಲ್ಪ ಲೈಟಾಗಿ ಮೊಸರನ್ನ ಬೇಕೇ ಬೇಕು. ನಾನು ಮೊಸರನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ಳಲ್ಲ ಈಗ, ಏಕೆಂದರೆ ಚಿತ್ರಾನ್ನದಲ್ಲೂ ಕೂಡ ಎಣ್ಣೆಯಲ್ಲಿ ಹಾಕ್ಬಿಟ್ಟಿರ್ತೀವಿ. ಮೊಸರನ್ನ ನ್ಯಾಚುರಲಾಗಿ ಮೊಸರಿಗೆ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೊಸರನ್ನ ಹಾಕಿ ಕಲಸಿಟ್ಕೊಳ್ತೀನಿ. ಬೇಕು ಅಂದರೆ ದಾಳಿಂಬೆ ಇಲ್ಲ ದ್ರಾಕ್ಷಿನಾದರೂ ಕೂಡ ಹಾಕ್ಕೊಳ್ಳೋದ್ರಿಂದ ಲೈಟಾಗಿರುತ್ತೆ. ಮೊಸರನ್ನ ಬೇಕೇ ಬೇಕು, ಯಾಕೆ ಹೇಳಿ ತುಂಬ ಬಿಸಿಲಿದೆ, ಮಜ್ಜಿಗೆ ಮೊಸರು ಮಧ್ಯಾಹ್ನ ಸಮಯ ಬೇಕೇ ಬೇಕಲ್ವ. ಅದರಿಂದ ಸೌತೆಕಾಯಿ ಎರಡನ್ನ ನಾನು ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ. ಕೋಸಂಬರಿಗೂ ಆಗುತ್ತೆ, ಜೊತೆಗೆ ಮೊಸರನ್ನಕ್ಕೂ ಕೂಡ ಬೇಕಾಗುತ್ತೆ ಅಂತ ಹೇಳಿ ಸಣ್ಣದಾಗಿ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ತಲೆ ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟಿದ್ದೀನಿ. ಇವತ್ತು ಚೆನ್ನಾಗಿ ಹಚ್ಚಿ ಸಂಜೆವರೆಗೂ ಹಾಗೆ ಬಿಟ್ಟು ಸ್ವಲ್ಪ ಸ್ಕ್ರೀನ್ಗಳು, ಮ್ಯಾಟ್ಗಳು ಇವನ್ನೆಲ್ಲ ತೊಳೆಯೋಣ, ತೊಳೆಯೋಕೆ ಹಾಕ್ಬೇಕು ಇವತ್ತು. ಒಂದು ಕಡೆಯಿಂದ ಮನೆಯಲ್ಲಿ ನಮ್ಮ ಮನೆಯವ್ರು ಮನೇಲೇ ಇರ್ತಾರಲ್ಲ ಸಂಡೇ, ಸ್ವಲ್ಪ ಮೇಲೆಲ್ಲ ಧೂಳನ್ನು ಒಡಿಸ್ಕೊಳ್ಳೋಣ ಅಂತ ಹೇಳಿ ಇವತ್ತೆಲ್ಲ ಕೆಲಸ ತಿಂಡಿ ಮಾಡ್ಕೊಂಡು ಶುರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ಅಮೋಘ ಅಮ್ಮನ ಜೊತೆ ಏನೋ ರೇಗಿಸ್ಬಿಟ್ಟು ಹೋದ ನನಗೆ. ಬನ್ನಿ ಬೇಗ ತಿಂಡಿ ಮಾಡಿಬಿಡೋಣ, ಆಲ್ರೆಡಿ ಟೈಮ್ ಆಗಿದೆ. ನೋಡ್ತಾ ಇದ್ದೀರಾ ಎಷ್ಟೊಂದು ಎಣ್ಣೆ ಹಚ್ಬಿಟ್ಟಿದ್ದೀನಿ ಕೂದಲಿಗೆ ಅಂದರೆ ಚೆನ್ನಾಗಿ ಬಗೆ ಮಾಡಿ ಹಚ್ಕೊಂಡಿದ್ದೀನಿ. ಗ್ರೀನ್ ಚಿಲ್ಲಿ ಖಾಲಿಯಾಗಿತ್ತು, ನಮ್ಮ ಮನೆಯವರು ತೊಗೊಂಬಂದರು, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ತೊಗೊಂಡು ಬಂದರು. ಸಂಡೇ ಆಗಿರೋದ್ರಿಂದ ಎಲ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೆ. ನಾನು ಒಂದು ಸ್ವಲ್ಪ ಸಂಡೇನೇ ಕ್ಲೀನಿಂಗ್ ಅದು ಇದು ಮಾಡ್ಕೊಳ್ತೀನಿ, ಮನೇಲೇ ಇರ್ತಾರಲ್ಲ ಸ್ವಲ್ಪ ಹೆಲ್ಪು ಕೂಡ ಮಾಡ್ತಾರೆ ಅಂತ ಹೇಳಿ. ಗ್ರೀನ್ ಚಿಲ್ಲಿ ಎಷ್ಟು ಬೇಕಷ್ಟನ್ನು ತಗೊಂಡು ನಾನು ಶುಂಠಿ, ಬೆಳ್ಳುಳ್ಳಿ, ಗ್ರೀನ್ ಚಿಲ್ಲಿ ಇದನ್ನು ರುಬ್ಕೊಳ್ತೀನಿ, ಪೇಸ್ಟ್ ಮಾಡ್ಕೊಳ್ತೀನಿ ಚಿತ್ರಾನ್ನಕ್ಕೆ. ಕೆಲವರು ಹಸಿಮೆಣ್ಸಿನ್ಕಾಯಿನ ಹಾಗೆ ಒಗ್ಗರಣೆಗೆ ಹಾಕ್ತಾರೆ. ನಾನು ಮುಂಚೆಯಿಂದನೂ ಕೂಡ ಈ ಥರ ಪೇಸ್ಟ್ ಮಾಡ್ಕೊಬಿಡ್ತೀನಿ. ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೂ ಕೂಡ ಮಕ್ಕಳಿಗೆ ತಿನ್ನುವಾಗ ಸಿಕ್ಬಿಟ್ರೆ ಇನ್ನು ತಿನ್ನಲ್ಲ ಅಂತೇಳಿ ಆವಾಗ ಪೇಸ್ಟ್ ಮಾಡಿ ಹಾಕೊ ಹಾಕ್ಕೊಳ್ತಾ ಇದ್ದೆ. ಈಗಲೂ ಹಾಗೇ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ತೀನಿ ಯಾವಾಗಲೂ ಕೂಡ. ಒಂದು ಬಾಣಲಿ ಕೂಡ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಬಿಸಿ ಆಗಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಬ್ರೌನ್ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಕಟುಮ್ ಕಟುಮ್ ಅನ್ನಬೇಕು ಕಡಲೆಬೇಳೆ, ಆವಾಗಲೇ ಚಿತ್ರಾನ್ನ ಚೆನ್ನಾಗಿ ರುಚಿ ಅನಿಸೋದು. ನಾನಿವಾಗ ಕಡಲೆ ಬೀಜ ಕೂಡ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಕಡಲೆ ಬೀಜನೂ ಅಷ್ಟೇ ಗೋಲ್ಡನ್ ಬ್ರೌನ್ ಆಗಬೇಕು, ಚೆನ್ನಾಗಿ ಕ್ರಿಸ್ಪಿ ಆಗಬೇಕು ಕಡಲೆ ಬೀಜ ಕೂಡ.
ಕಡಲೆ ಬೀಜನೂ ಕ್ರಿಸ್ಪಿ ಆದಾಗ ಚಿತ್ರಾನ್ನದ ಜೊತೆ ಸೇರಿಕೊಂಡಾಗ ಅದು ಬಾಯಿಗೆ ಸಿಗುತ್ತೆ ನೋಡಿ, ಆವಾಗ ಒಳ್ಳೆ ರುಚಿ ತಂದುಕೊಡುತ್ತೆ ಅಂತ ಹೇಳ್ಬಹುದು. ನಾನು ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಸಣ್ಣದಾಗಿ ಹಚ್ಚಿರುವಂಥ ಈರುಳ್ಳಿ, ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ರುಬ್ಬಿರುವಂಥ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಸಿ ವಾಸನೆವರೆಗೂ ಹೋಗೋವರೆಗೂ ಕೂಡ ಚೆನ್ನಾಗಿ ಎಣ್ಣೆಲಿ ಮಗ್ಗಿಸ್ಕೋಬೇಕು, ಹಂಗೆ ಬಾಡಿಸ್ಬೇಕು ಚೆನ್ನಾಗಿ. ಕಡಿಮೆ ಉರಿ ಇಟ್ಕೊಂಡು ಹಸಿ ಸ್ಮೆಲ್ ಹೋಗಬೇಕು. ಆ ಫ್ಲೇವರು ನಿಮಗೆ ಗೊತ್ತಾಗುತ್ತೆ. ಚಿತ್ರಾನ್ನದ ಗೊಜ್ಜು ಬೇಗ ಬೇಕಾದರೆ ಘಮ ಘಮ ಅನ್ನುತ್ತೆ, ನಿಮ್ಗೆ ಅದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮತ್ತು ನೋಡಿ ಹಳದಿ ಪೌಡ್ರ್ ಕೂಡ ಹಾಕಿ, ನಾನು ಸ್ಕಿಪ್ ಆಗಿದೆ. ನಾನೀಗ ತುರಿದಿರುವಂತಹ ಮಾವಿನಕಾಯಿ ತುರಿ ಮತ್ತು ಕೊಬ್ಬರಿ ತುರಿ ಇದನ್ನು ಕೂಡ ಹಾಕಿದೆ. ಕಾಯಿ ತುರಿ ಮತ್ತು ಕೊಬ್ಬರಿ ಇದು ಮಾವಿನಕಾಯಿ ತುರಿ ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಅಳಸೋಗೋ ಚಾನ್ಸ್ ಇರುತ್ತೆ. ಚೆನ್ನಾಗಿ ಬೇಯಿಸಿ ಕೊತ್ತಂಬರಿ ಸೊಪ್ಪು ಹಾಕಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನಾನಿವಾಗ ಬೋಂಡಕ್ಕೆ ಎಲ್ಲ ಹಚ್ಕೊಂಡಿರುವಂಥ ಸೊಪ್ಪು, ಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಚಿಲ್ಲಿ ಪೌಡ್ರು, ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಚಿಲ್ಲಿ ಪೌಡ್ರನ್ನು ಕೂಡ ಅದರ ಹಾಕ್ಕೊಂಡು ಈ ರೀತಿ ಒಂದು ಚಿಟಿಕೆ ಸೋಡಾ ಹಾಕಿ ನೀವು ಬೇಕಾದರೆ ಈ ರೀತಿ ಕಲಸಿ ಸ್ವಲ್ಪ ಗಟ್ಟಿಯಾಗೆ ಕಲಸಿಟ್ಕೊಳ್ಳಿ. ಬೋಂಡ ಅಲ್ವಾ, ಸೊಪ್ಪಿನ ಬೋಂಡ ತೆಳ್ಳಗೆ ಮಾಡ್ಕೊಬೇಡಿ. ತೆಳ್ಳಗೆ ಮಾಡ್ಕೊಬಿಟ್ರೆ ಬಜ್ಜಿ ಥರ ಆಗುತ್ತೆ, ಬೋಂಡ ಥರ ಬರಲ್ಲ. ಆದ್ದರಿಂದ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ. ಆದರೆ ಎಲ್ಲ ಸೊಪ್ಪನ್ನು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಅಂತೀರ. ಈರುಳ್ಳಿ ಕಡಿಮೆ ಹಾಕ್ಕೊಳ್ಳಿ, ಸೊಪ್ಪುಗಳ್ನೆಲ್ಲ ಥರ ಸೊಪ್ಪು ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿ, ಇನ್ನು ದ್ರಾಕ್ಷಿ ಬಗ್ಗೆ ಹೇಳ್ತೀನಿ ಅಂದರೆ ಈಗ ಸೀಸನ್ ದ್ರಾಕ್ಷಿ ಇದೆಯಲ್ಲ, ನೀವು ತೊಳಿದೇ ಹಾಗೆ ಅಂತೂ ತಿನ್ನೋದಕ್ಕೆ ಹೋಗಬೇಡಿ. ಕೆಮಿಕಲ್ ಫ್ರ ಸ್ಪ್ರೇ ಮಾಡಿರ್ತಾರೆ, ಕೆಮಿಕಲ್ನ ಹೆಜ್ಜಿ ಬಾಕ್ಸ್ಗಳಿಗೆ ತುಂಬಿರ್ತಾರೆ ಕೆಡಬಾರ್ದು ಅಂತ ಹೇಳಿ. ಆದ್ದರಿಂದ ಮನೆಗೆ ತಂದಮೇಲೆ ಒಂದು ಬಟ್ಲಿಗೆ ಉಪ್ಪು ಹಾಕಿ ದ್ರಾಕ್ಷಿ ಹಾಕಿ ಚೆನ್ನಾಗಿ ಮುಳುಗಿಸಿ ಚೆನ್ನಾಗಿ ತೊಳ್ಕೊಂಡು ಆ ನಂತರ ದ್ರಾಕ್ಷಿನ ಉಪಯೋಗಿಸುವಂಥದ್ದು ಮಾಡ್ಕೋಬೇಕು. ನಾವು ಹಾಗೆ ಏನಾದರೂ ತಿಂದರೆ ಖಂಡಿತ ಫುಡ್ ಪಾಯ್ಸನ್ ಆಗುತ್ತೆ, ಸೈಡ್ ಎಫೆಕ್ಟ್ ಅಂತೂ ತುಂಬ ಆಗುತ್ತೆ ನಮ್ಮ ಆರೋಗ್ಯದ ಮೇಲೆ. ನಾನೀಗ ಒಂದು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ, ಬೋಂಡ ಎಣ್ಣೆಗೆ ಹಾಕೋಣ ಅಂತ ಹೇಳಿ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆಗೋದ್ರಲ್ಲಿ ನಾನು ಅನ್ನ ಆರೋದಕ್ಕೆ ಹಾಕಿದ್ದೆ, ಚಿತ್ರಾನ್ನಕ್ಕೆ ಚಿತ್ರಾನ್ನ ಕಲಸೋದಕ್ಕೆ ಅನ್ನ ತಣ್ಣಗಾಗಲಿ ಅಂತ ಕಲಸಿ ಆರ್ಲಿಕ್ಕೆ ಇಟ್ಟಿದ್ದೆ. ಇವಾಗ ಗೊಜ್ಜನ್ನು ಹಾಕಿ ಚೆನ್ನಾಗಿ ಅನ್ನನ ಕಲಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು, ಘಮ ಘಮ ಅಂತ ಕೂಡ ಅಂತಿತ್ತು. ನೋಡ್ತಾ ಇದ್ದೀರಾ. ನಿಮಗೇನಾದರೂ ಮಾವಿನಕಾಯಿ ಸ್ವಲ್ಪ ಹುಳಿ ಕಡಿಮೆ ಅಂತ ಅಂದರೂ ಕೂಡ ಚೆನ್ನಾಗಿ ಗೊಜ್ಜೆಲ್ಲ ಹಾಕಿ ಕಲಿಸ್ಕೊಂಡು ಲಾಸ್ಟಲ್ಲಿ ನೀವು ಒಂದು ಅರ್ಧ ಹೋಳು ನಿಂಬೆ ರಸ ಕೂಡ ಹಾಕ್ಕೋಬೋದು. ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೋಡಿ, ಇವಾಗೆಲ್ಲ ಕಲಸಾಯಿತು. ಇನ್ನು ಮೊಸರನ್ನೂ ಕೂಡ ಕಲಿಸ್ಬಿಡ್ತೀನಿ ಸ್ವಲ್ಪ, ಮತ್ತು ಕೋಸಂಬರಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ.
ಎಣ್ಣೆ ಬಿಸಿ ಆಗಿದೆ, ಮೊದಲು ಬೋಂಡಕ್ಕೆ ಹಾಕ್ಬಿಡೋಣ ಬೇಯೋದಕ್ಕೆ. ಹೀಗೆ ಉಂಡೆ ಉಂಡೆ ಮಾಡಿ ನಿಮಗೆ ಎಷ್ಟು ಸೈಜ್ ಬೇಕು, ಸಣ್ಣ ಬೇಕಾ ದಪ್ಪ ಬೇಕಾ ನೋಡಿಕೊಂಡು ಎಣ್ಣೆಗೆ ಬೋಂಡಕ್ಕೆ ಈ ಥರ ಹಾಕ್ಕೊಳ್ತಾ ಬನ್ನಿ. ಈಗ ಬಿಸಿಲಿದೆ, ಬಜ್ಜಿ ಬೋಂಡ ವಡೆ ಏನು ತಿಂದರೂ ಕೂಡ ತುಂಬ ಒಂಥರ ದೇಹದ ಮೇಲೆ ಹಿಂಸೆ ಅನಿಸುತ್ತೆ. ಅದಕ್ಕೆ ಚೆನ್ನಾಗಿ ನೀರನ್ನು ಕುಡಿಯುವಂಥದ್ದನ್ನು ಮಾಡ್ಕೊಳ್ಳಿ. ಅದಕ್ಕೆ ಮೊಸರನ್ನ ಮಾಡಿದ್ದೀನಿ, ಬೇಕು ಅಂದರೆ ಮೊಸರನ್ನ ತಿನ್ಕೊಳ್ತಾರೆ. ಮತ್ತು ಮಜ್ಜಿಗೆ ಮಾಡಿಕೊಡ್ತೀನಿ, ಎಲ್ರಿಗೂ ಒಂದೊಂದು ಗ್ಲಾಸ್ ಮಜ್ಜಿಗೆ ಕೊಡ್ತೀನಿ ಮಧ್ಯಾಹ್ನ ಸಮಯ ಮನೇಲೇ ಇರೋದ್ರಿಂದ. ಕಾಣಿಸ್ತಾ ಇದೆ ಬೋಂಡ ಚೆನ್ನಾಗಿ ಬೇಯ್ತಾ ಇದೆ. ಸೊಪ್ಪುಗಳು ಹಾಕಿರೋದ್ರಿಂದ ಬೇಗ ಕಲರ್ ಚೇಂಜ್ ಆಗುತ್ತೆ. ಜಾಸ್ತಿ ಸೊಪ್ಪು ಹಾಕಿರ್ತೀವಲ್ಲ, ಆದ್ದರಿಂದ ಸೊಪ್ಪು ಎಣ್ಣೆಲಿ ಕರೆದಾಗ ಕಲರ್ ಚೇಂಜ್ ಆಗುತ್ತೆ ಬೇಗ. ನೀವು ಉರಿ ಕಡಿಮೆ ಇಟ್ಕೊಂಡು ಒಳಗೆಲ್ಲ ಬೇಯೋ ಥರ ನೋಡ್ಕೋಬೇಕು. ನಿಧಾನಕ್ಕೆ ಬೇಯಲಿ ನೋಡಿಕೊಂಡು ಉಲ್ಟಾ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಕಾಣಿಸ್ತಾ ಇದೆಯಲ್ಲ. ಇನ್ನೊಂದು ಬೀಡ ಹಾಕ್ಬಿಟ್ಟು ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಒಂದೊಂದೇ ಹಾಕ್ಕೊಳ್ಳೋಣ. ಬಾಣಲಿ ಚಿಕ್ಕದಲ್ಲ, ಒಂದು ನಾಲ್ಕೈದು ಮಾತ್ರ ಹಾಕ್ಕೊಳ್ತೀನಿ ಹಿಂಗೆ. ಬನ್ನಿ, ಮೊಸರಿಗೂ ಕೂಡ ಅನ್ನ ಕಲಸಿಟ್ಟಿದ್ದೆ. ಕೈಲಿ ಮೊಸರನ್ನ ನಾನು ಯಾವತ್ತೂ ಕೂಡ ಮೊಸರು ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಕಿವುಚಿ ಕಲಿಸ್ಕೋಬೇಕು. ಅನ್ನನ ಕಲಸಿ ಒಂದು ಸ್ವಲ್ಪ ನೀರನ್ನು ಹಾಕಿ ಬಿಟ್ಬಿಡಿ. ಆ ನಂತರ ಮೊಸರನ್ನ ಹಾಕಿ ಸಣ್ಣದಾಗಿ ಹೆಚ್ಚಿರುವಂಥ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೈಲೇ ಕಲಸಿ, ರುಚಿ ಜಾಸ್ತಿ ಬರುತ್ತೆ. ಮೊಸರನ್ನ ಕೈಲಿ ಕಲಸಿ ಊಟ ಮಾಡಿದ್ರೇ ರುಚಿ ಜಾಸ್ತಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕ್ಕೊಳ್ಳಿ. ದಾಳಿಂಬೆ ಇರಲಿಲ್ಲ, ನಾನು ದ್ರಾಕ್ಷಿ ಮಾತ್ರ ಮೊಸರನ್ನಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಏಕೆ ಅಂದರೆ ತುಂಬ ಬಿಸಿಲಿರೋದ್ರಿಂದ ತಣ್ಣಗೇನಾದರೂ ಬೇಕು ಅಂತ ಅನಿಸುತ್ತಲ್ಲ, ಆದ್ದರಿಂದ ಮೊಸರನ್ನ ತುಂಬ ಒಳ್ಳೆಯದು ಅಂತ ಕೂಡ ಹೇಳಬಹುದು. ಬೋಂಡ ಕೂಡ ಬೇಯ್ತಾ ಇದೆ, ಚೆನ್ನಾಗಾಗಿದೆ, ಚಿತ್ರಾನ್ನ ಕೂಡ ಆಗಿದೆ. ಇನ್ನು ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಬನ್ನಿ ಎಲ್ರಿಗೂ ಕೂಡ ಬಡಿಸೋಣ, ಊಟ ಹಾಕ್ಕೊಡೋಣ. ಭಾನುವಾರ ಮಧ್ಯಾಹ್ನನೇ ಆಗೋಯಿತು, ಹನ್ನೆರಡು ಹನ್ನೆರಡೂವರೆ ಆಯಿತು. ಎಲ್ಲರೂ ಕೂಡ ಮಕ್ಕಳು ಇಬ್ಬರು ಕೂಡ ಇದ್ದರು, ನಮ್ಮ ಮನೆಯವರು ಇದ್ದರು. ಎಲ್ರಿಗೂ ಕೂಡ ಬಡಿಸಿ ಲಾಸ್ಟಲ್ಲಿ ನಾನು ಸ್ವಲ್ಪ ತಿಂದು ಕೆಲಸಗಳ್ನ ಶುರು ಮಾಡ್ಕೋಬೇಕು. ಬನ್ನಿ ಈಗ ಬಡಿಸ್ಕೊಡ್ತಾ ಇದ್ದೀನಿ. ಮೊಸರನ್ನ, ಸ್ವಲ್ಪ ಸ್ವಲ್ಪ ಚಿತ್ರಾನ್ನ ಹೇಗೆ ಬಂತು, ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಮಾಡ್ಕೊಂಡು ತಿನ್ನಿ. ಹೇಗಿತ್ತು ಇವತ್ತಿನ ಲಾಗ್ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಹೊಸದಾಗಿ ಬಂದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಹೀಗೆ ಇರಲಿ. ಮುಂದಿನ ಲಾಗೊಂದಿಗೆ ಬರ್ತೀನಿ. ಎಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಬಾಯ್, ಟೇಕ್ ಕೇರ್.
ಇದು ಒಂದೊಂದು ಸೈಡ್.